ಹಾಸನ ತಾಲೂಕಿನ ಕ್ಯಾತನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಇಂದು ಗ್ರಾಮದ ಲಕ್ಷ್ಮೀ ಜನಾರ್ದನ ಶಾಲೆಯಲ್ಲಿ ನಡೆದ ಚುನಾವಣೆ ಅಭ್ಯರ್ಥಿಗಳ ಬೆಂಬಲಿತರ ನಡುವೆ ಗಲಾಟೆ ನಡೆದು ಗದ್ದಲ ನಿಯಂತ್ರಿಸುವಲ್ಲಿ ಪೊಲೀಸರು ಹರಸಾಹಸ ಕಾಡುವ ಸ್ಥಿತಿ ನಿರ್ಮಾಣವಾಯಿತು. ಚುನಾವಣೆಗೆ ಅಭ್ಯರ್ಥಿಗಳ ಬೆಂಬಲಕ್ಕೆ ಸಹಕಾರಿ ಸಂಘದ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧವಿಲ್ಲದ ಹೊರಗಿನ ಮುಖಂಡರು ಆಗಮಿಸಿ ಮತದಾರರ ಮನವೊಲಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಜೆಡಿಎಸ್ ಮುಖಂಡರು ಆರೋಪಿಸಿ ಇದೇ ವಿಚಾರಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳ ಬೆಂಬಲಿಗರು ವಾಗ್ವಾದಕ್ಕೆ ಇಳಿದರು. ಬಳಿಕ ಗಲಾಟೆ ತಾರಕಕ್ಕೇರಿ ಶಾಮಿಯಾನ ಚೇರುಗಳನ್ನು ಕಿತ್ತೆಸೆಯುವ ಹಂತಕ್ಕೆ ಗಲಾಟೆ ನಡೆಯಿತು. ಅಲ್ಲದೆ ಜೆಡಿಎಸ್ ಕಾರ್ಯಕರ್ತರಿಗೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗೆ ಮತ ನೀಡುವಂತೆ ಒತ್ತಾಯ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಇದೇ ವಿಚಾರಕ್ಕೆ ಎರಡು ಬಣದ ನಡುವೆ ನಡೆದ ಗಲಾಟೆ ನಿಯಂತ್ರಿಸಲು ಎಎಸ್ಪಿ ತಮ್ಮಯ್ಯ, ಡಿವೈಎಸ್ಪಿ ಮುರಳೀಧರನ್ ನೇತೃತ್ವದ ಪೊಲೀಸ್ ತಂಡ ಹರಸಾಹಸ ಪಟ್ಟಿತು. ಮತಕೇಂದ್ರದಿಂದ 100 ಮೀಟರ್ ಅಂತರ ಕಾಯ್ದುಕೊಳ್ಳಬೇಕಿರುವ ಬೆಂಬಲಿಗರು ಪೊಲೀಸರ ಸರ್ಪಗಾವಲು ನಡುವೆಯೂ ಮತದಾರನ ಮನವೊಲಿಸಲು ತರಹೇವಾರಿ ಪ್ರಯತ್ನಗಳನ್ನು ಮಾಡುವ ಮೂಲಕ ಪೊಲೀಸರಿಗೆ ದೊಡ್ಡ ತಲೆನೋವಾಗಿ ಕಾಡಿದ್ರು. ಈ ವೇಳೆ ಜೆಡಿಎಸ್ ಮುಖಂಡರು ಮಾತನಾಡಿ, ನಾವು ಮೈತ್ರಿ ಧರ್ಮದ ಆಧಾರದ ಮೇಲೆ ಚುನಾವಣೆ ಮಾಡುತ್ತಿದ್ದು ಅದನ್ನು ಉಲ್ಲಂಘಿಸುವ ಕೆಲಸವನ್ನ ಬಿಜೆಪಿ ಮುಖಂಡರು ಮಾಡುತ್ತಿದ್ದಾರೆ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಕ್ಯಾತನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ ಆರ್ಥಿಕವಾಗಿ ಉನ್ನತ ಮಟ್ಟಕ್ಕೆ ಏರಿತ್ತು. ಆದರೆ ಇದೀಗ ರಾಜಕೀಯ ಮಾಡಿಕೊಂಡು ಹಂತ ಹಂತವಾಗಿ ಪ್ರಗತಿ ಕ್ಷೀಣಿಸಿದೆ. ಮೊದಲು ಜನರ ಕ್ಷೇಮಾಭಿವೃದ್ಧಿಗೆ ಕೆಲಸ ಮಾಡುತ್ತಿದ್ದ ಸಂಘ ಈಗ ರಾಜಕೀಯ ಸ್ವರೂಪ ಪಡೆದುಕೊಂಡು ಅವನತಿಯತ್ತ ಸಾಗುತ್ತಿದೆ. ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಜನಪರವಾಗಿ ಕೆಲಸ ಮಾಡಬೇಕಿರುವ ಸಂಘ ರಾಜಕೀಯಕ್ಕೆ ಬಳಕೆಯಾಗುತ್ತದೆ. ಅಲ್ಲದೆ ಜನರ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕಿರುವ ಸಂಘ ಹಣ ಮಾಡುವ ಉದ್ದೇಶಕ್ಕೆ ಬಳಕೆಯಾಗುತ್ತಿದೆ. ಮುಕ್ತ ನ್ಯಾಯಸಮ್ಮತ ಚುನಾವಣೆ ನಡೆದರೆ ಎಲ್ಲರಿಗೂ ಒಳಿತು ಎಂದು ಎಚ್ಚರಿಸಿದರು.
ಈ ಏರಿಯಾ, ನಮ್ಮ ಈ ಭಾಗದಲ್ಲಿ ಒಂದು ಉಗ್ನೆ ಸೊಸೈಟಿ ಒಂದು ಉತ್ತಮವಾದ ಕೆಲಸ ಮಾಡ್ಕೊಂಡು ಬರ್ತಾಯಿತ್ತು. ಈಗ ಏನಾಗಿದೆ ಅದೇ, ಈ ಲಾಸ್ಟ್ ಟರ್ಮಿಂದ ಈ ಸೊಸೈಟಿ ತುಂಬ ಅತ್ಯುತ್ತಮ ಕೆಲಸ ಮಾಡ್ಕೊಂಡು ಹೋಗ್ತಾಯಿತ್ತು. ರಾಜಕಾರಣ ತಂದ್ಬಿಟ್ಟು ಮುಂಚೆ ಏನಾಗ್ತಿತ್ತು ಅಂದರೆ ನಮ್ಮಲ್ಲೇ ನಾವೇ ಸೇರ್ಕೊಂಡು ನೀವು ಒಳ್ಳೊಳ್ಳೆ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡಿ ಕಳಿಸಿ ಮಾಡ್ತಾಯಿದ್ರು. ಈಗ ಏನಾಗಿದೆ ಅಂದರೆ ಎಲ್ಲ ಹೊರಗಡೆಯವ್ರು ಬಂದ್ಬಿಟ್ಟು ರೌಡಿಸಮ್ ಮಾಡೋದು, ಹೊಡೆದಾಟ ಮಾಡೋದು ಮಾಡಿ ಈ ಭಾಗದ ಜನಕ್ಕೆ ವೋಟ್ ಮಾಡೋಕ್ಕೂ ಬರದೇ ಇದ್ದಂಥ ಪರಿಸ್ಥಿತಿ ತಂದಿಟ್ಬಿಟ್ಟಿದ್ದಾರೆ. ಮಾಡೋಕ್ಕಾಗ್ತಾ ಇಲ್ಲ ಏನನ್ನೂ. ಅದು ಈ ಒಳ್ಳೆ ಲಾಭದಲ್ಲಿದ್ದಂಥ ಸೊಸೈಟಿನ ಹಾಳು ಮಾಡಿಟ್ಟಿದ್ದಾರೆ. ಈ ಥರ ಎಲ್ಲ ಮುಂದುವರೆದ್ರೆ ರೈತರಿಗೆ ಇದರಿಂದ ಯಾವುದೂ ಉಪಯೋಗನೂ ಇಲ್ಲ.
ಮತ್ತು ಹೊರ್ಗಡೆಯಿಂದಲೇ ಜನ ಕರ್ಕೊ ಬರ್ತಿದ್ದಾರೆ.
ಇದು ಹೊರಗಡೆಯಿಂದ ಜನ ಕರ್ಕೊಬರೋದು, ಗಲಾಟೆ ಮಾಡೋದು, ಇದೆಲ್ಲ ಭಾಳ ದಿವಸ ನಡೆಯೋದು ಇಲ್ಲ. ಇದು ಅದಕ್ಕೆ ಆದ ವ್ಯಕ್ತಿಗಳು ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಬರದೇ ಹೋದರೆ ಇದನ್ನು ಉತ್ತಮವಾಗಿ ನಡ್ಸ್ಕೊಂಡು ಹೋಗೋಂಥ ಅಧಿಕಾರಿಗಳಿದ್ದಾರೆ, ಮಾಡ್ಕೊಂಡು ಹೋಗ್ತಾ ಅವ್ರಿಗೆಲ್ಲರಿಗೂ ಒಂದು ಉತ್ತೇಜನ ಕೊಟ್ಟು ರೈತರು ಸಪೋರ್ಟ್ ಮಾಡ್ತಾಯಿದ್ರು. ಈಗ ಹಣ ಹೆಂಡ ಎಲ್ಲ ಹಂಚಿ ಮಾಡಿ ಇದನ್ನೇ ಕೆಡಿಸ್ತಾ ಇದ್ದಾರೆ. ಇದನ್ನೊಂದು ಉತ್ತಮ ರೀತಿಗೆ ಮಾಡೋದಕ್ಕೆ ಸಾರ್ವಜನಿಕರೇ ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಮನವಿ.
ನಮ್ಮ ಕಡೆಗೆ ನೀಟಾಗಿ ಎಲೆಕ್ಷನ್ ಮಾಡೋಕ್ಕೆ ತಯಾರಿದ್ವಿ. ಅವರು ನಮ್ಮ ಕ್ಷೇತ್ರದವ್ರು ಅಲ್ಲದೆ ಇರೋರು ಬಂದು ದಬ್ಬಾಳಿಕೆ ಮಾಡಿ ನುಗ್ಗಿ ಚೀಟಿನೆಲ್ಲ ಹರಿದಾಕಿ ಎದೆ ಹಿಡ್ದು ನೂಕಿ ಬಾಟಿಲ್ ಒಡೆದು ಚೇರಲ್ಲಿ ಒಡೆದು ಎಲ್ಲ ಗಲಾಟೆ ಮಾಡಿ ಒಳಗೆ ನಮ್ಮ ಕಡೆಯವ್ರು ಒಬ್ಬರನ್ನೂ ಬಿಡ್ತಲೇ ಇರಲಿಲ್ಲ. ಪೊಲೀಸ್ನವ್ರು ಬಂದ ಮೇಲೆ ಸಮಾಧಾನವಾಗಿ ಎಲೆಕ್ಷನ್ ಆಗ್ತಾಯಿದ್ದು. ಈಗ ಅಲ್ಲಿವರೆಗೂ ದೌರ್ಜನ್ಯ ಮಾಡ್ತಿದ್ರು ಅವರು. ಈ ದೌರ್ಜನ್ಯ ನಡೆಯಲ್ಲ, ನಮ್ಮ ಸೊಸೈಟಿನೂ ಉಳಿಸಲ್ಲ ಅವರು. ಏನಾರು ಈ ಸರಿ ಅವ್ರು ಬಂದುಬಿಟ್ರೆ ಒಂಚೂರು ಉಳಿಸಲ್ಲ. ಇದು ಎಂಥ ಸೂಪರ್ ಸೈಡ್ ಆಗೋಗೋದು ಗ್ಯಾರಂಟಿ, ಸೂಪರ್ ಸೈಡ್ ಆಗೋದ್ರಲ್ಲಿ ಗ್ಯಾರಂಟಿ. ಅದರಿಂದ ಗಲಾಟೆ ಅವ್ರು ಪುರ್ಷಿ ಅವರು ಅವರೆಲ್ಲವ ಪುರ್ಷಿ ಯಾರು ಹಾಸನದವರೆಲ್ಲ ಬಂದವ್ರೆ, ಇಲ್ಲಿ ನಮ್ಮ ಕ್ಷೇತ್ರದವರೇ ಅಲ್ಲ ಅವರು. ಹಂಗಾಗಿ ಭಾರಿ ಚೆನ್ನಾಗಿ ಯಾವದಿತವಾಗಿ ನಡೆಸ್ಬೇಕು ಅಂತ ನಾವು ಕೇಳ್ಕೊತೀವಿ ಸರ್.